ಸರಿ ಇಲ್ವಾ?
ಇದು ಸರಿ ಇದೆ,
ನನ್ನ ವಾಯ್ಸ್ ಸರಿ ಇಲ್ಲ. ನಿನ್ನ ವಾಯ್ಸ್ ಸರಿಯಾಗಿದೆಯಲ್ಲಪ್ಪ.
ವಾಯ್ಸ್ ಸರಿ ಇದೆ.
ನೋಡಿ, ಮೈಕ್ ಇದು ಮೈಕ್ ಇದ್ರೂ ಕೇಳಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ನೀವು ಮೈಕ್ ಇದ್ದೇವರು ಕೇಳಿಸ್ತದೆ ಅಂತ ಹೇಳ್ತೀರಿ.
ನಾವು ಬೇರೆಯವರನ್ನ ಬೆರಳು ತೋರಿಸಿ ಅವರಾಗ್ಲಿಲ್ಲ ಅವರಾಗ್ಲಿಲ್ಲ ಹೇಳೋದಕ್ಕಿಂತ ನಾವು ಮಾಡಿದ್ದೇವೆ ಅಂತೇಳಿ ಹೇಳುವಂಥದ್ದು ಹೆಚ್ಚು ಒಳ್ಳೇದಲ್ಲ.
ಅಲ್ಲ ಅಲ್ಲಮ್ಮ, ಗುಜ ನಾನು ಹೇಳಿದ್ದು ಆಪಾದನೆ ಮಾಡ್ತಾ ಇಲ್ಲ, ಗುಜರಾತ್ನಲ್ಲೇ ಆಗಿಲ್ಲ ಅಂತ ಹೇಳಿದೆ, ತೆಲಂಗಾಣದಲ್ಲಿ ಆಗಿಲ್ಲ, ಆಂಧ್ರದಲ್ಲಿ ಆಗಿಲ್ಲ, ತಮಿಳ್ನಾಡಿನಲ್ಲಿ ಆಗಿಲ್ಲ, ಕರ್ನಾಟಕದಲ್ಲಿ we are in
ಆಯ್ತಪ್ಪ, ನಾವು ಬಾಕಿ ದಿಕ್ಕುಗಳಲ್ಲಿ ಗುಜರಾತ್ನಲ್ಲಿ ಆಗ್ಲಿಲ್ಲ, ಅದರ ಅರ್ಥ ಕರ್ನಾಟಕದಲ್ಲಿ ಮಾಡಬಾರ್ದು ಅಂತ ಹೇಳಿ ಏನಾದ್ರೂ ಇದೆಯಾ?
ಏ Gowda ಕೂತ್ಕೋ.
process. ಏ ಸುಮ್ಮನೆ
ಏ
ಅಲ್ಲ,
ಕೂತ್ಕೊಳ್ರಿ.
ಕೂಡ್ರಿ ನೀವು,
ಈ ಅಧಿವೇಶನದಲ್ಲಿ ನನಗೆ ಮೊದಲ ಪ್ರಶ್ನೆ ಕೇಳುವ ಅವಕಾಶ ಸಿಕ್ಕಿದ್ದಕ್ಕಾಗಿ ಧನ್ಯವಾದಗಳು.
ಖುಷಿ ಪಟ್ಟು ಬಿಟ್ಟು ಬಿಡು ಸಾಕು.
ಹಾ, ಹೇಳಿ ಹೇಳ್ರಿ ನಾಯಕ್.
ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ನಲವತ್ತೇಳು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ.
ಕೇಳಿದ್ದಾರೆ, ಹೇಳಿದ್ದಾರೆ ಕೇಳ.
ಹಾಂ ಸರಿ ಸರಿ.
ಹೇಳಿದ್ದೀನಿ ಕೇಳಿ.
ಆಯ್ತು, ಅವ್ರ ನಾಯಕರು ಹಿಂಗ.
ಸಂವಿಧಾನದ ಆಶಯದಂತೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರು ಕಾರ್ಯಾಂಗಗಳು ಸ್ವತಂತ್ರವಾಗಿ ಮತ್ತು ಪರಿಣಾಮಕಾರಿಯಾಗಿ ನಿರ್ವಹಿಸಬೇಕು ಅಂತ ಹೇಳುವ ಹಿನ್ನೆಲೆಯಲ್ಲಿ ನಮ್ಮ ಸ್ವತಂತ್ರ ಭಾರತದ ಸಂವಿಧಾನದ ಅನುಭವದ ಆಧಾರದ ಮೇಲೆ Supreme Court T S R Subramaniam ಕೇಸ್ನಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ತೀರ್ಪನ್ನು ಕೊಟ್ಟು ಕೇಂದ್ರ ಮತ್ತು ರಾಜ್ಯಗಳಲ್ಲಿ ಸಿವಿಲ್ ಸರ್ವಿಸ್ ಬೋರ್ಡನ್ನು ರಚನೆ ಮಾಡಬೇಕು ಅಂತ ಹೇಳುವಂತಹ ಆಶಯವನ್ನು ವ್ಯಕ್ತಪಡಿಸಿತು ನಾಗರಿಕ ಸೇವಾ ಮಂಡಳಿ. ಕೇಂದ್ರ ಸರ್ಕಾರ ಈಗಾಗಲೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜನವರಿಯಲ್ಲಿಯೇ ಮಾಡಿದೆ. ಉಳಿದ ಸುಮಾರು ಇಪ್ಪತ್ತು ರಾಜ್ಯಗಳಲ್ಲಿ ಈ ನಾಗರಿಕ ಸೇವಾ ಮಂಡಳಿಯ ರಚನೆ ಆಗಿದೆ. ಇದರ ಹಿಂದೆ ಇರುವಂತಹ ಮೂಲ ಉದ್ದೇಶ ಈ ವರ್ಗಾವಣೆಯಲ್ಲಿ ಸಿವಿಲ್ ಸರ್ವಿಸ್ನಲ್ಲಿ ರಾಜಕೀಯ ಹಸ್ತಕ್ಷೇಪವನ್ನು ಕಡಿಮೆ ಮಾಡುವಂಥದ್ದು ಅಥವಾ ಅದರ ಬಗ್ಗೆ ಆಗದ ರೀತಿಯಲ್ಲಿ ಒಂದು ಪಾರದರ್ಶಕವಾದಂತಹ ಒಂದು ಮಂಡಳಿಯ ರಚನೆ ಮಾಡಿ ಆ ರಚನೆಯ ಮೂಲಕ ಕಾರ್ಯಾಂಗ ಒಂದು ಸ್ಥಿರತೆಯಲ್ಲಿ ತನ್ನ ಕ್ಷಮತೆಯನ್ನು ಹೆಚ್ಚಿಸಿಕೊಂಡು ವೃತ್ತಿಪರತೆಯನ್ನು ತೋರಿಸ್ತಾ ಒಂದು ನಿರ್ಭೀತ ವಾತಾವರಣದಲ್ಲಿ ಆಗಬೇಕು ಅಂತ ಹೇಳುವಂಥದ್ದು ಅದರ ಹಿಂದೆ ಇರುವ ಉದ್ದೇಶ. ಈ ಹಿನ್ನೆಲೆಯಲ್ಲಿ ನನ್ನ ಪ್ರಶ್ನೆಗಳು ಇದ್ದದ್ದು ಸಿವಿಲ್ ಸರ್ವಿಸ್ ಬೋರ್ಡಿನ ರಚನೆಯ ಬಗ್ಗೆ. ನಾನು ಉತ್ತರ ಕೊಡುವಾಗಲೇ ಅದರಲ್ಲಿ ಉತ್ತರದಲ್ಲಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತಾರು ಒಂಬತ್ತರಲ್ಲಿ ಕ್ಯಾಬಿನೆಟ್ ಕಮಿಟಿಯಲ್ಲಿ ಇದರ ಬಗ್ಗೆ ನಿಶ್ಚಯ ಆಗಿದೆ ಅಂತ ಹೇಳಿ. ನಾನು ಅವರು ಉತ್ತರ ಕೊಟ್ಟ ನಂತರ ನನ್ನ ಒಂದು ಒಂದು ಉಪಪ್ರಶ್ನೆ ಇದೆ.
ರೈಟ್, ಮುಖ್ಯಮಂತ್ರಿಗಳು.
ಮಾನ್ಯ ಸಭಾಪತಿಯವರೇ, ಈಗಾಗಲೇ ಅವರೇ ಪ್ರಸ್ತಾಪ ಮಾಡದಂತೆ ಅಕ್ಟೋಬರ್ ಮೂವತ್ತು ಎರಡು ಸಾವಿರದ ಹದಿಮೂರು. ಅದು ಸುಪ್ರೀಂ ಕೋರ್ಟ್ನವರು ಒಂದು ಸುಬ್ರಹ್ಮಣ್ಯಂ ಅವರು ಪಿಟಿಷನ್ ಹಾಕಿದ್ರು, ರಿಟ್ ಪಿಟಿಷನ್ನು. ಅದರ ಮೇಲೆ ಸುಪ್ರೀಂ ಕೋರ್ಟ್ನವರು ಒಂದು ತೀರ್ಪು ಕೊಟ್ಟಿದ್ದಾರೆ.
ಮ್ಯಾಲ್ ಮಾಡ ಮೈಕ್. ಏಯ್,
ಮೈಕ್ ಸರಿ ಇಲ್ವಾ?
ಇದು ಸರಿ ಇದೆ.
ನನ್ನ ವಾಯ್ಸ್ ಸರಿ ಇಲ್ಲ. ಸದ್ಯ ನಿನ್ನ ವಾಯ್ಸ್ ಸರಿಯಾಗಿದೆಯಲ್ಲ, ನಿನ್ನ ವಾಯ್ಸ್ ಸರಿಯಾಗಿದೆಯಲ್ಲಪ್ಪ.
ಇಲ್ಲ, ವಾಯ್ಸ್ ಸರಿ ಇದೆ, ವಾಯ್ಸ್ ಸರಿ ಇದೆ. ಅಲ್ಲಲ್ಲ, ವಾಯ್ಸ್ ಸರಿ ಇದೆ. ಗೋಣ್ ಸ್ವಲ್ಪ ಕೆಳಗಾಗ್ಬೇಕು, ಗೋಣ್ ಸ್ವಲ್ಪ ಕೆಳಗಾಗ್ಬೇಕು.
ಆ ಹಾ ಈಗ ಸರಿಯಾಗಿ ಕೇಳಿಸ್ತಾ ಇದೆಯಾ? ಓಕೆ. ನೋಡಿ, ಮೈಕ್ ಇದು ಮೈಕ್ ಇದ್ರೂ ಕೇಳಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ನೀವು ಮೈಕ್ ಇದ್ದೇವರು ಕೇಳಿಸ್ತದೆ ಅಂತ ಹೇಳ್ತೀರಿ. ಮಾನ್ಯ ಸಭಾಪತಿಯವರೇ, ಸುಪ್ರೀಂ ಕೋರ್ಟ್ನವರು ಒಂದು ಡಿಸಿಷನ್ ಕೊಟ್ಟಿದ್ದಾರೆ. ಏನಂತ ಅಂತಂದ್ರೆ, ಸಿವಿಲ್ ಎಸ್ಟಾಬ್ಲಿಷ್ಮೆಂಟ್ ಬೋರ್ಡ್ ಮಾಡಬೇಕು ಅಂತ ಹೇಳಿದ್ದಾರೆ.
Service board.
Board ಈಗ ಕರ್ನಾಟಕ ದೇಶದಲ್ಲಿ ಮೂವತ್ತೊಂದು ರಾಜ್ಯಗಳಿದ್ದಾವೆ ಅಲ್ಲ, ದೇಶದಲ್ಲಿ ಅಲ್ಲಿ ಇವತ್ತಿನವರೆಗೆ ಆಗಿರ್ತಕ್ಕಂಥದ್ದು ಇಪ್ಪತ್ತ ಒಂದು ರಾಜ್ಯಗಳು ಮಾತ್ರ, ನಾಲ್ಕು ಕೇಂದ್ರಾಡಳಿತ ಪ್ರದೇಶ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಮೈಕ್ ಏನೈತಲ್ಲ, ಒಂದು ಸಿಂಗಲ್
ನಾವು ಕೂಡ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕ್ಯಾಬಿನೆಟ್ ಮುಂದೆ ಚರ್ಚೆ ಮಾಡಿದ್ದೀವಿ.
ಒಂದು ಸ್ವಲ್ಪ
ಚರ್ಚೆ ಮಾಡಿ ಒಂದು ಸಬ್ ಕಮಿಟಿ ಕೂಡ ಮಾಡಿದ್ದೀವಿ. ಕಾನೂನು ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಸಬ್ ಕಮಿಟಿ ಕೂಡ ಮಾಡಿದ್ದೀವಿ. ಅವರು ಚರ್ಚೆ ಮಾಡಿ ವರದಿ ಕೊಟ್ಟ ಮೇಲೆ ಆ ವರದಿನ ಕ್ಯಾಬಿನೆಟ್ನಲ್ಲಿ ಇಟ್ಕೊಂಡು ಏನು ತೀರ್ಮಾನ ಮಾಡಬೇಕು, ಅವರ ಶಿಫಾರಸಿನ ಆಧಾರದ ಮೇಲೆ ಏನು ತೀರ್ಮಾನ ಮಾಡಬೇಕು ಅದನ್ನು ತೀರ್ಮಾನ ತಗೊಳ್ತೀವಿ. It's a matter of fact, ಹದಿಮೂರನೇ ಇಸ್ವಿನಲ್ಲಿ ಅಲ್ಲ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ಈ ತೀರ್ಪು ಬಂದರೂ ಕೂಡ ಅನೇಕ ರಾಜ್ಯಗಳು ಇನ್ನೂ ಮಾಡಿಲ್ಲ. ನಮ್ಮ ರಾಜ್ಯ ಕೂಡ ಈಗಾಗಲೇ ನಾವು ಕ್ರಮ ತಗೊಂಡಿದ್ದೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಅವರು ಇನ್ಫ್ಯಾಕ್ಟ್ ವರದಿ ಕೊಟ್ಟಿದ್ದಾರೆ. ಆ ವರದಿಯನ್ನು ಸರ್ಕಾರದ ಕ್ಯಾಬಿನೆಟ್ ಮುಂದೆ ಇಟ್ಟು ತೀರ್ಮಾನ ಮಾಡ್ತೀವಿ.
ನಾವು ಕರ್ನಾಟಕ ರಾಜ್ಯ ಅತ್ಯಂತ ಸುಶಿಕ್ಷಿತ ಮತ್ತು ಬಹಳ ವಿಶಾಲ ಹೃದಯದ ಸಂವಿಧಾನಬದ್ಧವಾಗಿ ನಡೆಯುವಂತಹ ಒಂದು ರಾಜ್ಯಗಳ ಪಟ್ಟಿಯಲ್ಲಿ ನಮ್ಮದು ಅಗ್ರಸ್ಥಾನದಲ್ಲಿ ಬರ್ತದೆ. ಸುಪ್ರೀಂ ಕೋರ್ಟಿನ ಈ ಆಶಯವನ್ನು ನಾವು ಎಷ್ಟು ಬೇಗ ಮಾಡ್ತೇವೆ, ನನ್ನ ಮೂರನೇ ಪ್ರಶ್ನೆ ಇರುವಂಥದ್ದೇ ಆ ಕಾರಣಕ್ಕೆ, ಯಾವ ಕಾಲಮಿತಿಯೊಳಗೆ ಮಾಡ್ತೇವೆ ಅಂಥೇಳಿ. ಈ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುಖ್ಯಮಂತ್ರಿಗಳಾಗಿರುವಾಗ ಒಮ್ಮೆ ಇದು ನೋಟಿಫಿಕೇಶನ್ ಆಗಿತ್ತು, ಮತ್ತೆ ಅದನ್ನು ಅಬೆಯನ್ಸಲ್ಲಿ ಇಡಲಾಯಿತು. ಆ ಕಾರಣಕ್ಕೆ ಇತ್ತೀಚೆಗೆ ಹೈಕೋರ್ಟ್ ಪುನಃ ಇದರ ಬಗ್ಗೆ ಹೇಳಿದೆ, ಇದು ಸುಪ್ರೀಂ ಕೋರ್ಟಿನ ನಿರ್ದೇಶನಕ್ಕೆ ಅದು ಅಪವಾದ ಆಗ್ತದೆ, ಆ ದೃಷ್ಟಿಯಲ್ಲಿ ಸಾಧ್ಯವಾದಷ್ಟು ಬೇಗ ಮಾಡಬೇಕು ಅಂತೇಳಿ ಇತ್ತೀಚೆಗೆ ಹೈಕೋರ್ಟ್ ಕೂಡ ಇದನ್ನು ಅಬ್ಸರ್ವೇಷನ್ ಮಾಡಿದೆ. ತಾವೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಮ್ಮೆ ಇದರ ಬಗ್ಗೆ ಕ್ರಿಯಾಶೀಲರಾಗಿ ಮತ್ತೆ ಅದನ್ನು ಅಬೆಯನ್ಸಿಗೆ ಇಟ್ಟಿದ್ರಿ.
ಏ ಬರ ಏ
ಹಾಗಾಗಿ ಇದರ ಹಿಂದೆ ಇರುವಂತಹ ಆಶಯ ಬಹಳ ಒಳ್ಳೆಯದಿದೆ.
ಏಯ್
ಒಂದು ಕಾರ್ಯ ಕ್ಷಮತೆಯಲ್ಲಿ ಇದಕ್ಕೆ ಹೆಚ್ಚಿನ ಒಂದು ವೇಗ ಸಿಗ್ತದೆ ಅಂತ ಹೇಳುವಂಥದ್ದು. ಎರಡು ವರ್ಷ ಒಬ್ಬರು ಒಂದು ಸ್ಥಾನದಲ್ಲಿ ನಾನು ಸ್ಥಿರವಾಗಿ ಕೆಲಸ ಮಾಡಬಹುದು ಅಂತ ಹೇಳುವಂತಹ ನಂಬಿಕೆಯ ಜೊತೆಗೆ ಕೆಲಸ ಮಾಡುವಂಥದ್ದು ಸಾಧ್ಯ ಆಗ್ತದೆ. ಮತ್ತು ಯಾವುದೇ ರೀತಿಯ ರಾಜಕೀಯ ಹಸ್ತಕ್ಷೇಪ ಇಲ್ಲದೆ ಒಂದು ಪಾರದರ್ಶಕತೆಯು ಬರ್ತದೆ ಅಂತ ಹೇಳುವಂತಹದ್ದು ಇದರ ಹಿಂದೆ ಇರುವಂಥದ್ದು. ನಾನು ತಮ್ಮ ಮೂಲಕ ಮುಖ್ಯಮಂತ್ರಿಗಳಲ್ಲಿ ಅಪವಾದದ ಸಂದರ್ಭದಲ್ಲಿ ಅಥವಾ ಅನಿವಾರ್ಯ ಸಂದರ್ಭದಲ್ಲಿ ಈ ಈ ಎಲ್ಲ ವರ್ಗಾವಣೆಯ ವಿಷಯದಲ್ಲಿ ಒಂದು ವಿಶೇಷ ಪರಿಮಾ ಪರಮಾಧಿಕಾರವನ್ನು ಮುಖ್ಯಮಂತ್ರಿಗಳು ಇಟ್ಟುಕೊಂಡೇ ಇದನ್ನು ಸಾಧ್ಯವಾದಷ್ಟು ಬೇಗ ಇದನ್ನು ಮಾಡಬೇಕು ಅಂತ ಹೇಳುವಂತಹ ಒತ್ತಾಯವನ್ನು ತಮ್ಮ ಮೂಲಕ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿಸ್ತೇನೆ.
ಮುಖ್ಯಮಂತ್ರಿಗಳು.
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಭಾಪತಿಯವರೇ, ಅವರ ಕಳಕಳಿ ಅರ್ಥ ಆಗಿದೆ. ನಾವು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ರಿಪೋರ್ಟ್ ಕೂಡ ತಯಾರು ರೆಡಿಯಾಗಿದೆ. ಅದು ಮುಂದಿನ ಕ್ಯಾಬಿನೆಟ್ನಲ್ಲಿ ಇಟ್ಟು ಆದಷ್ಟು ಜಾಗ್ರತೆ ಮಾಡಲಿಕ್ಕೆ ತೀರ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಒಂದು ಅನೇಕ ರಾಜ್ಯಗಳಲ್ಲಿ ಆಗಿಲ್ಲ ನಾಯಕರೇ,
ನಮ್ಮ ರಾಜ್ಯ ಯಾವಾಗಲೂ ಉದಾಹರಣೆ ಆಗಲಿ ಸರ್.
ನಿಮ್ಮ ಆಯಿತು, ನಮ್ಮ ನಮ್ಮ ರಾಜ್ಯದಲ್ಲೂ ಕೂಡ ಕ್ಯಾಬಿನೆಟ್ನಲ್ಲಿ ಇಟ್ಟು ತೀರ್ಮಾನ ಮಾಡ್ತೀವಿ. We are in the process. ಒಂದು. ಎರಡನೇದು, ನಿಮ್ಮ ಗುಜರಾತ್ನಲ್ಲಿ ಆಗಿಲ್ಲ ಗೊತ್ತಾ ನಿಮಗೆ?
ಅಲ್ಲ, ನಮ್ಮ ಹೆಚ್ಚಿನ ಸಮಸ್ಯೆ ಏನಂತ ಹೇಳಿದ್ರೆ ನಾವು ಬೇರೆಯವರನ್ನ ಬೆರಳು ತೋರಿಸಿ ಅವರಾಗ್ಲಿಲ್ಲ ಅವರಾಗ್ಲಿಲ್ಲ ಹೇಳುವುದಕ್ಕಿಂತ ನಾವು ಮಾಡಿದ್ದೇವೆ ಅಂತೇಳಿ ಹೇಳುವಂಥದ್ದು ಹೆಚ್ಚು ಒಳ್ಳೆಯದಲ್ಲ.
ಅಲ್ಲ ಅಲ್ಲಮ್ಮ, ಗುಜ ನಾನು ಹೇಳಿದ್ದು ಆಪಾದನೆ ಮಾಡ್ತಾ ಇಲ್ಲ, ಗುಜರಾತ್ನಲ್ಲೇ ಆಗಿಲ್ಲ ಅಂತ ಹೇಳಿದೆ.
ಆಯ್ತಪ್ಪ, ನಾವು ಬಾಕಿ ದಿಕ್ಕುಗಳಲ್ಲಿ ಗುಜರಾತ್ನಲ್ಲಿ ಆಗ್ಲಿಲ್ಲ, ಅದರ ಅರ್ಥ ಕರ್ನಾಟಕದಲ್ಲಿ ಮಾಡಬಾರ್ದು ಅಂತೇಳಿ ಏನಾದ್ರೂ ಇದೆಯಾ?
ತೆಲಂಗಾಣದಲ್ಲಿ ಆಗಿಲ್ಲ, ಆಂಧ್ರದಲ್ಲಿ ಆಗಿಲ್ಲ, ತಮಿಳುನಾಡಿನಲ್ಲಿ ಆಗಿಲ್ಲ, ಕರ್ನಾಟಕದಲ್ಲಿ we are in process.
ಏ ಗೌಡ ಕೂತ್ಕೋ.
ಏ ಸುಮ್ಮನೆ
ಏಯ್
ಅಲ್ಲ,
ಕೂತ್ಕೊಳ್ರಿ.
ಕೂಡ್ರಿ ನೀವು. ಏ ಡಿಸೋಜ, ಮುಖ್ಯಮಂತ್ರಿ ಮಾತಾಡೋರು ಸುಮ್ಮನೆ ಕೂಡ್ರಿ.
ಮುಖ್ಯಮಂತ್ರಿಗಳು ಸಮರ್ಥರಿದ್ದಾರೆ, ನೀವೆಲ್ಲ ಎದ್ದು ನಿಂತು ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ. ರಾಜಕೀಯದಲ್ಲಿ ಸಾಕಷ್ಟು ಅನುಭವ ಇರುವಂತಹ ಮುಖ್ಯಮಂತ್ರಿಗಳು.
ಆದ್ದರಿಂದ ನಾವು we are ಶುರು ಮಾಡಿದ್ದೀವಿ, ಪ್ರಕ್ರಿಯೆ ಶುರು ಮಾಡಿದ್ದೀವಿ. ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿದೆ, ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ we will take a decision.
D K Srinivas.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.